Congress ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮಾಡಿದಂತಹ ಕೆಲಸವೊಂದು ಇದೀಗ ಟೀಕೆಗೆ ಗುರಿಯಾಗ್ತಾ ಇದೆ. ಏನಾಯಿತು ಅಂತ ಅಂದ್ರೆ, Congress ಪಕ್ಷದ ಕಾರ್ಯಕ್ರಮವೊಂದರಲ್ಲಿ ಅಧ್ಯಕ್ಷರಾಗಿರುವಂತಹ Mallikarjuna Kharge ಅವರನ್ನ ಬೇರೆ ಕುರ್ಚಿಯಲ್ಲಿ ಕುಳಿತುಕೊಳ್ಳುವಂತೆ ಮಾಡಿದ್ದು, ಇದು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಗುಜರಾತ್ನ ಅಹಮದಾಬಾದ್ನಲ್ಲಿ ಒಂದು ಕಾರ್ಯಕ್ರಮ ನಡೀತು. ಅಖಿಲ ಭಾರತ Congress ಸಮಿತಿ ಈ ಒಂದು ಕಾರ್ಯಕ್ರಮ, ಈ ಒಂದು ಘಟನೆ ನಡೆದಿದ್ದು ಕೂಡ ಇದೇ ಕಾರ್ಯಕ್ರಮದಲ್ಲಿ. ಇದಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂತಹ BJP Congress ಅನ್ನ ದಲಿತ ವಿರೋಧಿ ಅಂತ ಕರೆದಿದೆ. ಮಾತ್ರವಲ್ಲ, Congress ಖರ್ಗೆ ಅವರನ್ನ ಅಗೌರವಿಸಿದೆ ಅಂತ ಹೇಳಿ ಆರೋಪಿಸಿದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿರುವಂತಹ ಈ ವಿಡಿಯೋಗೆ ತುಂಬಾ ಕಮೆಂಟ್ಗಳು ಬರ್ತಾ ಇದೆ. ಈ ವಿಡಿಯೋ BJP ಯ ಗಮನಕ್ಕೆ ಕೂಡ ಬಂದಿದ್ದು, ಇದನ್ನ Congress ಮೇಲೆ ಒಂದು ರೀತಿಯಲ್ಲಿ ಟೀಕಾ ಪ್ರಹಾರವನ್ನ ಮಾಡ್ಲಿಕ್ಕೆ, ಟೀಕೆ ಮಾಡ್ಲಿಕ್ಕೆ ಬಳಸ್ಕೊಂಡಿದೆ. ಈ ವಿಡಿಯೋದಲ್ಲಿ Congress ಅಧ್ಯಕ್ಷ Mallikarjuna Kharge ಅವರನ್ನ ಪ್ರತ್ಯೇಕ ಕುರ್ಚಿಯ ಮೇಲೆ ಕೂತ್ಕೊಳಿಸಿದ್ದಾರೆ. ಪಕ್ಷದ ನಾಯಕರಾದ ಸೋನಿಯಾ, Rahul Gandhi ಮತ್ತೆ ಅಂಬಿಕಾ ಸೋನಿ ಅವರು ಸೋಫಾದ ಮೇಲೆ ಕೂತ್ಕೊಂಡಿರೋದನ್ನ ನೀವು ನೋಡಬಹುದು. ರಾಹುಲ್ ಮತ್ತೆ ಸೋನಿಯಾ ಗಾಂಧಿ ಮುಂದಿನ ಸಾಲಿನಲ್ಲಿದ್ದು ಖರ್ಗೆ ಅವರ ಪಕ್ಕದಲ್ಲೇ ಕುರ್ಚಿಯಲ್ಲಿ ಕುಳಿತಿದ್ರು. ಅನಂತರ ಅವರು ಸೋನಿಯಾ ಮತ್ತು Rahul Gandhi ಜೊತೆಗೆ ಸೋನಿಯಾ ಅವರನ್ನ ಮುಂದಿನ ಸಾಲಿಗೆ ಆಹ್ವಾನಿಸಿರೋದು ನೀವು ವಿಡಿಯೋದಲ್ಲಿ ನೋಡಬಹುದು. ಇನ್ನು ಈ ವಿಡಿಯೋವನ್ನ BJP ಯ I T cell ಮುಖ್ಯಸ್ಥ Amit malavia ಹಂಚಿಕೊಂಡಿದ್ದು, Congress ಖರ್ಗೆ ಅವರನ್ನ ಗೌರವಿಸಲಿಕ್ಕೆ ಕಲಿಬೇಕು, ಪಕ್ಷದ ಮುಖ್ಯಸ್ಥರು ದಲಿತರಾಗಿರೋದ್ರಿಂದ ಅವರ ವಿರುದ್ಧ ಪಕ್ಷ ತಾರತಮ್ಯವನ್ನ ಮಾಡ್ತಾ ಇದೆ ಅಂತ ಹೇಳಿ ಆರೋಪಿಸಿದ್ದಾರೆ. ಇನ್ನು ಖರ್ಗೆ Congress ನ ರಾಷ್ಟ್ರೀಯ ಅಧ್ಯಕ್ಷರು, ಅವರ ಕುರ್ಚಿಯನ್ನ ಪಕ್ಕಕ್ಕೆ ಇಡೋದ್ರ ಅರ್ಥ ಏನು, ಇದು Congress ದಲಿತ ವಿರೋಧಿ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ತೋರಿಸ್ತದೆ ಅಂತ ಹೇಳಿ ಮಾಳವೀಯ ಅವರು ಹೇಳಿದ್ದಾರೆ.